ಏನ್ ಹೆಸರನ್ನ ತಗೊಂಡಿದ್ದೀರಿ ನೀವು? ಹೌದಪ್ಪ, ಡೈರಿ ಅಧ್ಯಕ್ಷರಾಗಿದ್ದೀರಲ್ವಾ? ಡೈರಿನಲ್ಲಿ ಪೋಸ್ಟಿಂಗ್ಗಳು ಕೊಡೋದಕ್ಕೆ ಎಷ್ಟೆಷ್ಟು ಲಂಚ ತಗೊಂಡಿದ್ದೀರಿ, ಎಷ್ಟೆಷ್ಟಕ್ಕೆ ಮಾರಾಟ ಮಾಡ್ಕೊಂಡಿದ್ದೀರಪ್ಪ? ಆ ಒಂದ ಎರಡ ಎಷ್ಟು ಕೇಸ್ಗಳು ಹೈಕೋರ್ಟ್ನಲ್ಲಿ ಅವ್ರ ಮೇಲೆ ಎಂಕ್ವೈರಿ ಆಗಬೇಕು ಅಂತಕ್ಕಂಥದ್ದು ಎಂಥದ್ದು ಭೂ ಹಗರಣ, ಲ್ಯಾಂಡ್ ಕೊಳ್ಳೆ ಹೊಡೆದಿರ್ತಕ್ಕಂಥದ್ದು ಕಣ್ಣು ಮುಂದೆ ಇದೆ ಇವತ್ತು. ಇವೆಲ್ಲ ಹಗರಣಗಳನ್ನ ಮುಂದಿಟ್ಕೊಂಡು ಇವತ್ತು ಜನತಾದಳ ಪಕ್ಷದಿಂದನೇ ತಿಂದು ಉಂಡು ಬೆಳೆದು ಅಧಿಕಾರ ಅನುಭವಿಸಿ ಇವತ್ತು ಜನತಾದಳ ಪಕ್ಷದ ಬಗ್ಗೆನೇ ಪಾಪ ನೀವು ಮಾತನಾಡ್ತೀರಿ. ಒಂದು ಮಾತನ್ನ ಹೇಳ್ತೇನೆ, ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಹೌದಪ್ಪ ಜನತಾದಳ ಪಕ್ಷ ಎಲ್ಲಿದೆ ಈ ರಾಜ್ಯದಲ್ಲಿ ಅಂತ ಕೇಳ್ತೀರಲ್ಲ, ಎಷ್ಟು ಓಟಿಂದ ಗೆದ್ರಿ, ಎಷ್ಟು ಅಂತರದಿಂದ ಗೆದ್ರಿ ನೀವು? ಎಷ್ಟಣ್ಣ? ಇನ್ನೂರೈವತ್ತು. ಇವತ್ತು ಜುಲೈ ತಿಂಗಳು, ಡೇಟ್ ಜ್ಞಾಪಕ ಇರಲಿ, ವರ್ಷ ಜ್ಞಾಪಕ ಇರಲಿ. ತಗೊಳ್ಳಿ ಮಿಸ್ಟರ್ ಶಾಸಕರೇ, ಡೈರಿ ತಗೊಳ್ಳಿ, ನಿಮ್ಮ ಕೈಯಲ್ಲಿ ಬರ್ಕೊಳ್ಳಿ ಇವತ್ತಿನ ದಿನಾಂಕ. ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆಯ ಸಾರ್ವತ್ರಿಕ ಚುನಾವಣೆಯಲ್ಲಿ ಮತ್ತೆ ನೀವೇನಾದ್ರೂ ಕಾಂಗ್ರೆಸ್ನ ಶಾಸಕರಾಗಿ ಆಯ್ಕೆ ಆದ್ರೆ ಮತ್ ನಾನು ಮಾರೂರ್ ತಾಲೂಕ್ ಕಡೆ ತಲೆನೇ ಹಾಕಿ ಮಲದಿಲ್ಲ. ಇವತ್ತು ಹೇಳಿದೀನಿ, ಬರ್ದಿಟ್ಕೊಳ್ಳಿ, ಇವತ್ತು ನಿಮ್ಮ ಡೈರಿನಲ್ಲಿ ಬರ್ದಿಟ್ಕೊಳ್ಳಿ. ದಯವಿಟ್ಟು ತಾಲೂಕಿನ ಜನತೆಗೆ ಕೈ ಜೋಡಿಸಿ ಮನವಿ ಮಾಡ್ತೇನೆ, ಗೌರವಸ್ಥರನ್ನ ಆಯ್ಕೆ ಮಾಡಿ. ಯಾರು ನಿಜಕ್ಕೂ ತಾಲೂಕಿನ ಜನತೆಯ ಸಮಸ್ಯೆಯನ್ನು ಅರ್ತಿದ್ದಾರೆ, ಆ ತಾಲೂಕಿನ ಜನಸೇನ ಸಮಸ್ಯೆನ ಅರ್ತು ಅವ್ರಿಗೆ ನಿಜಕ್ಕೂ ಕೂಡ ಯಾರು ಪ್ರಾಮಾಣಿಕವಾಗಿ ಸೇವೆಯನ್ನ ಸಲ್ಲಿಸ್ಲಿಕ್ಕೆ ಮುಂದೆ ಬಂದಿದ್ದಾರೆ, ದಯವಿಟ್ಟು ಅಂಥವ್ರ ಕೈ ಹಿಡೀರಿ.